ನಮಸ್ಕಾರ ಎಲ್ರಿಗೂ. ಓಲಾ ಕಂಪ್ನಿ ಕಡೆಯಿಂದ ರೀಸೆಂಟಾಗಿ ola gig ಅಂತ ಮೂವತ್ತೊಂಬತ್ತು ಸಾವಿರ ರೂಪಾಯಿಗೆ ಎಲೆಕ್ಟ್ರಿಕ್ ಸ್ಕೂಟರ್ನ ಲಾಂಚ್ ಮಾಡಿದ್ದಾರೆ. ಅದ್ರ ಜೊತೆಗೆ ola S one Z ಅಂತ ಕೂಡ ಲಾಂಚ್ ಮಾಡಿದ್ದಾರೆ. ಇವತ್ತು ಈ ವಿಡಿಯೋದಲ್ಲಿ ಆ ಎರಡೂ ಗಾಡಿಗಳ ಬಗ್ಗೆ ಡೀಟೇಲ್ಡ್ ಆಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಸಡನ್ನಾಗಿ ಈ ಒಂದು ಗಾಡಿಗಳನ್ನ ಲಾಂಚ್ ಮಾಡಿರೋದು ಯಾರಿಗೂ ಕೂಡ ಎಕ್ಸ್ಪೆಕ್ಟೇ ಇರಲಿಲ್ಲ, ಈ ಥರ ಒಂದು ಗಾಡಿಗಳು ಬರ್ತಿದೆ ಓಲಾ ಕಂಪ್ನಿ ಕಡೆಯಿಂದ ಅಂತ. ರೀಸೆಂಟಾಗಿ ಅವ್ರದ್ದು I P O ತುಂಬಾ ಡೌನ್ ಆಗಿತ್ತು, ಓಲಾ ಸರ್ವಿಸ್ ಸರಿ ಇಲ್ಲ, ಮತ್ತು ಓಲಾ ಗಾಡಿಗಳಲ್ಲಿ ಬೆಂಕಿ ಹಾಗೆ ಹೀಗೆ ಅಂತೆಲ್ಲ ಇನ್ಸಿಡೆಂಟ್ಗಳು ನೋಡಿ ಇನ್ವೆಸ್ಟರ್ಸಿಂದ ಓಲಾ ಕಂಪ್ನಿ ಮೇಲೆ ಪ್ರೆಷರ್ ಜಾಸ್ತಿ ಬಿದ್ದಿದ್ರಿಂದ ಸಡನ್ ಆಗಿ ಈ ಒಂದು ಗಾಡಿಗಳನ್ನ ಲಾಂಚ್ ಮಾಡಿದ್ದಾರೆ ಅಂತ ಅನ್ಬೋದು. ಅದೇ ಥರ ಈವೆಂಟ್ ನಡೆಸಲ್ಲ, ಏನಿಲ್ಲ, ಜಸ್ಟ್ ಟ್ವಿಟ್ಟರಲ್ಲಿ ಡಿಜಿಟಲ್ ಲಾಂಚ್ ಮಾಡೋ ಮುಖಾಂತರ ಈ ಒಂದು ಗಾಡಿಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಪಾಸಿಟಿವ್ ಏನಂದ್ರೆ ಈ ಗಾಡಿಗಳನ್ನ ಲಾಂಚ್ ಮಾಡಿದ್ಮೇಲೆ ಓಲಾ I P O ಇವಾಗ ತುಂಬಾನೇ ಚೆನ್ನಾಗಿ ನಡೀತಿದೆ. ಇನ್ನು ಟೋಟಲ್ ಆಗಿ ಮೂರು ಪ್ರಾಡಕ್ಟ್ನ ಓಲಾ ಕಂಪ್ನಿಯವರು ಇವಾಗ ಲಾಂಚ್ ಮಾಡಿದ್ದಾರೆ. ಒಂದು ola gig ಅಂತ ಮೂವತ್ತೊಂಬತ್ತು ಸಾವಿರ ರೂಪಾಯಿಗೆ ಎಲೆಕ್ಟ್ರಿಕ್ ಸ್ಕೂಟರು, ಇನ್ನೊಂದು ola S one Z ಅಂತ, ಆ್ಯಂಡ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಓಲಾ ಪವರ್ ಪೌಡ್ ಅಂತ ಕೂಡ ಲಾಂಚ್ ಮಾಡಿದ್ದಾರೆ. ಇದೊಂಥರ ನಿಮಗೆ ಯು ಪಿ ಎಸ್ ಥರ ವರ್ಕ್ ಆಗುತ್ತೆ. ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಮೊದಲದಾಗಿ ola gig ಬಗ್ಗೆ ನಾವು ಮಾತಾಡೋದಾದ್ರೆ ಓಲಾ ಗಿಗ್ಗಲ್ಲಿ ಎರಡು ವೇರಿಯಂಟ್ ಇರುತ್ತೆ. ಒಂದು ola gig, ಇನ್ನೊಂದು ola gig ಪ್ಲಸ್ ಅಂತ. ola gig ಬಂದು ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರುತ್ತೆ. ola gig ಬಂದು ನಲವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ, ಹತ್ತು ಸಾವಿರ ಹತ್ತು ಸಾವಿರ ರೂಪಾಯಿ ಡಿಫ್ರೆನ್ಸ್ ಇರುತ್ತೆ. ಈ ಎರಡೂ ಕೂಡ ಇಂಟ್ರೊಡಕ್ಷನರಿ ಪ್ರೈಸು, ಮುಂದೆ ಜಾಸ್ತಿ ಆದರೂ ಆಗ್ಬೋದು, ಕಮ್ಮಿ ಆದರೂ ಆಗ್ಬೋದು. ola gig ಬಂದು ಸೇಮ್ ಯೂಲೋ ಬೈಕ್ ಹೆಂಗಿದೆ ಅದೇ ಥರನೇ ಇದೆ. ಸೊ ಯೂಲೋ ಬೈಕ್ಗಳು ಏನು ನೀವು ಬೆಂಗಳೂರಲ್ಲಿ ನೋಡಿರ್ತೀರ ಅದೇ ಬೈಕು ಕಾಪಿ ಅಂತ ಅಂದರು ಅನ್ಬೋದು. ಸೇಮ್ ಅದೇ ಥರನೇ ಈ ಒಂದು ಗಾಡಿ ನಮಗೆ ನೋಡೋಕೆ ಕಾಣಿಸುತ್ತೆ. ಯೂಲೋ ಬೈಕ್ ನೋಡಿಲ್ಲ ಅಂದರೆ ನಿಮಗೆ ಚಿಕ್ಕ ಮಕ್ಕಳು ಸೈಕಲ್ ನೋಡಿದ್ದೀರಾ, ಆ ಸೈಕಲ್ಗಳಿಗೆ ಬೇಸಿಕ್ ಎಲೆಕ್ಟ್ರಿಕ್ ಮೋಟರು ಬ್ಯಾಟ್ರಿನ ಫಿಟ್ ಮಾಡಿದ್ರೆ ಯಾವ ಥರ ಇರುತ್ತೆ ಆ ಥರ ಒಂದು ಸಿಂಪಲ್ ಆಗಿರೋವಂಥ ಒಂದು ಗಾಡಿ ಆಗಿರುತ್ತೆ. ಸಿಂಗಲ್ ಸೀಟ್ ಗಾಡಿ, ಹಿಂದ್ಗಡೆ ಒಂದು ಲಗೇಜು ಕ್ಯಾರಿಯರ್ ಬರುತ್ತೆ, ಏನಾರು ಸಣ್ಣ ಪುಟ್ಟ ಐಟಮ್ಗಳನ್ನ ಇಟ್ಕೊಂಡು ಹೋಗೋಕ್ಕೆ. ಸೊ ಸೇಮ್ ಯೂಲೋ ಬೈಕ್ ಇರೋ ಥರನೇ ಈ ಒಂದು ಗಾಡಿ ಇರುತ್ತೆ. ಈ ಒಂದು ಗಾಡೀಲಿ ಇನ್ನೂರೈವತ್ತು ವ್ಯಾಟ್ನ ಒಂದು ಹಬ್ ಮೋಟರ್ನ ಯೂಸ್ ಮಾಡಿರ್ತಾರೆ, ಮತ್ತು one point five kilowatt hour capacity ಇರುವಂಥ ಒಂದು ಬ್ಯಾಟ್ರಿನ ಯೂಸ್ ಮಾಡಿದ್ದಾರೆ. ಆ್ಯಂಡ್ ನೂರ ಹನ್ನೆರಡು ಕಿಲೋಮೀಟ್ರು I D C ರೇಂಜ್ನ claim ಮಾಡಿದ್ದಾರೆ. ಇನ್ನು ಈ ಒಂದು ಗಾಡೀಲಿ ಸಿಂಗಲ್ ಪೋರ್ಟೇಬಲ್ ಬ್ಯಾಟ್ರಿ ಮಾತ್ರ ಇರುತ್ತೆ. ಜೊತೆಗೆ ಟಾಪ್ ಸ್ಪೀಡ್ ಬಂದು ಇಪ್ಪತ್ತೈದು ಕಿಲೋಮೀಟ್ರ್ ಹೋಗ್ಬೋದು. ಸಿಂಪಲ್ ಗಾಡಿ, ಸೇಮ್ ಯೂಲೋ ಬೈಕ್ ಥರನೇ. ಇನ್ನು ola gig ಪ್ಲಸ್ ಬಂದು ಈ ಒಂದು ಗಾಡಿ ಲುಕ್ ವೈಸು ಸ್ವಲ್ಪ ಚೇಂಜ್ ಆಗಿದೆ. ola gig ಏನಿದೆ ಗಿಗ್ಗಿಂತ ಇದು ಸ್ವಲ್ಪ ಲುಕ್ ಬೆಟರ್ ಅಂತ ಅನ್ಬೋದು. ಈ ಒಂದು ಗಾಡೀಲಿ ನಮಗೆ ಸಿಂಗಲ್ ಸೀಟೇ ಇರುತ್ತೆ ಮತ್ತು ಲಗೇಜ್ ಕ್ಯಾರಿಯರ್ ಹಿಂದೆ ಇರುತ್ತೆ. ಸೊ ಸೇಮ್ ಸೀಟ್ ವೈಸು ನಮಗೆ ಏನು ಚೇಂಜಸ್ ಇರಲ್ಲ, ಬಟ್ ಫ್ರಂಟ್ ಲುಕ್ ಏನಿದೆ ಆ ಫ್ರಂಟ್ ಲುಕ್ ನಮಗೆ ಸ್ವಲ್ಪ ಚೇಂಜ್ ಆಗುತ್ತೆ. ಇನ್ನು ಈ ಗಿಗ್ ಪ್ಲಸ್ಸಲ್ಲಿ ಮೋಟರ್ ಚೇಂಜ್ ಆಗಿದೆ. ಒನ್ ಪಾಯಿಂಟ್ ಫೈವ್ ಕಿಲೋವ್ಯಾಟ್ನ ಒಂದು ಮೋಟರ್ನ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಟಾಪ್ ಸ್ಪೀಡ್ ಬಂದು ನಲ್ವತ್ತೈದು ಕಿಲೋಮೀಟರ್ ಹೋಗುತ್ತೆ.
ಪ್ಲಸ್ ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಂದರೆ ಸ್ಟ್ಯಾಂಡರ್ಡ್ಗೆ ಸಿಂಗಲ್ ಬ್ಯಾಟ್ರಿ ಕೊಡ್ತಾರೆ. ನಿಮಗೆ ಎರಡು ಬ್ಯಾಟ್ರಿ ಬೇಕು ಅಂದರೆ ಅದನ್ನ ಕೂಡ ಆಪ್ಷನ್ನ ಕೊಡ್ತಾರೆ. ನೀವು ಎರಡು ಬ್ಯಾಟ್ರಿನ ಪರ್ಚೇಸ್ ಮಾಡ್ಬೋದು. ಸಿಂಗಲ್ ಬ್ಯಾಟ್ರಿಲಿ ಎಂಬತ್ತೇಳು ಕಿಲೋಮೀಟ್ರ್ I D C ರೇಂಜ್ನ claim ಮಾಡಿದ್ದಾರೆ. ಆ್ಯಂಡ್ ಡಬಲ್ ಬ್ಯಾಟ್ರಿ ನೀವೇನಾರು ಪರ್ಚೇಸ್ ಮಾಡ್ತೀರಾ ಅಂದರೆ ನೂರ ಐವತ್ತೇಳು ಕಿಲೋಮೀಟ್ರ್ I D C ರೇಂಜ್ನ claim ಮಾಡಿದ್ದಾರೆ. Same one point five kilowatt hour capacity ಇರುವಂಥ ಒಂದು ಲಿಥಿಯಂ ಬ್ಯಾಟ್ರಿಗಳೇ ಪೋರ್ಟಬಲ್ ಬ್ಯಾಟ್ರಿ. ನಿಮಗೆ ಸಿಂಗಲ್ ಬ್ಯಾಟ್ರಿ ಸಾಕಾಗಲ್ಲ, ಇನ್ನೊಂದು ಬ್ಯಾಟ್ರಿ ಬೇಕು ಅಂತ ಅಂದರೆ ನೀವು ಎಕ್ಸ್ಟ್ರಾ ಪರ್ಚೇಸ್ ಮಾಡ್ಬೋದು. ಸಿಂಗಲ್ ಬ್ಯಾಟ್ರಿಗೆ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಪ್ರೈಸ್ ಇದೆ. ನೀವು ಡಬಲ್ ಬ್ಯಾಟ್ರಿ ತಗೋತೀರ ಅಂದರೆ ಒಂದು ಹತ್ತು ಸಾವಿರ ರೂಪಾಯಿ ಜಾಸ್ತಿ ಆಗ್ಬೋದು. ಅದೇನು ಹೇಳಿಲ್ಲ, ನಾನು ನಿಮ್ಗೆ ಒಂದು ಎಸ್ ಮೇಲೆ ಹೇಳ್ತಾ ಇರೋದಷ್ಟೇ. ಸೊ ಇವೆರಡು ಗಾಡಿಗಳು ನಿಮಗೆ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರ ಮೇಲೆ ಡೆಲಿವರಿ ಸ್ಟಾರ್ಟ್ ಆಗುತ್ತಂತೆ. ಇವಾಗ ಬುಕ್ಕಿಂಗ್ ಓಪನ್ ಆಗಿದೆ ಎರಡು ಗಾಡಿಗಳಿಗೂ. ನೀವು ರಿಸರ್ವ್ ಮಾಡ್ಬೋದು. ಐನೂರು ರೂಪಾಯಿ ಪೇ ಮಾಡಿ, ನಿಮ್ಗೆ ಏನಾರು ಇಂಟ್ರೆಸ್ಟ್ ಇತ್ತು ಅಂದರೆ ಪೇ ಮಾಡಿ ರಿಸರ್ವ್ ಮಾಡ್ಬೋದು. ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರ ಮೇಲೆ ಈ ಒಂದು ಗಾಡಿಗಳು ಡೆಲಿವರಿ ಸ್ಟಾರ್ಟ್ ಆಗುತ್ತೆ. ಇನ್ನು Ola S one Z ಅಂತ ಈ ಗಾಡಿ ಕೂಡ ಎರಡು ವೇರಿಯಂಟಲ್ಲಿ ಲಾಂಚ್ ಆಗಿದೆ. ಒಂದು Ola S one Z ಅಂತ, ಇನ್ನೊಂದು Ola S one Z plus ಅಂತ. Ola S one Z ಬಂದು ಐವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. Ola S one Z plus ಬಂದು ಅರವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಇದೆ. ಎಸ್ ಒನ್ ಝೆಡ್ ಬಂದು ಒಂದು ನಾರ್ಮಲ್ electric Scooter ಥರನೇ ಇದೆ. ಇದು ಯಾವುದೇ ಥರ ನಾವು gig ಏನು ನೋಡ್ದೋ ಆ ಥರ ಇರಲ್ಲ. ಒಂದು ನಾರ್ಮಲ್ electric Scooter, ಇಬ್ಬರು ಕುಂತ್ಕೊಂಡು ಹೋಗೋ ಥರ ಒಂದು ಡೀಸೆಂಟ್ ಆಗಿರುವಂಥ ಒಂದು electric Scooter ಥರನೇ ಇದೆ ನೋಡೋಕ್ಕೆ. ಮತ್ತು ಲುಕ್ ವೈಸು ಬೇರೆ ಥರನೇ, ನಾವು ನಾರ್ಮಲ್ ಓಲಾ ಗಾಡಿಗಳು ಏನು ನೋಡ್ತಿದ್ದೋ ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಸ್ವಲ್ಪ ಬಾಕ್ಸಿ ಬಾಕ್ಸಿ ಡಿಸೈನ್ ಇದೆ, ಡಿಫ್ರೆಂಟಾಗಿ ಲುಕ್ ವೈಸ್ ನಮಗೆ ಬೇರೆ ಥರ ಈ ಒಂದು ಗಾಡಿ ಕಾಣಿಸುತ್ತೆ. ಬಟ್ ಸಿಂಪಲ್ ಆಗಿರುವಂಥ ಒಂದು electric Scooter. ಈ ಗಾಡೀಲಿ ಮೂರು ಕಿಲೋವ್ಯಾಟ್ನ ಒಂದು ಮೋಟರ್ ಇರುತ್ತೆ, ಹನ್ನೆರಡು ಇಂಚ್ ಟೈರ್ ಇರುತ್ತೆ ಆ್ಯಂಡ್ ಡ್ಯೂಯಲ್ ಬ್ಯಾಟ್ರಿ ಆಪ್ಷನ್ ಕೊಡ್ತಾರೆ. ನಿಮಗೆ ಸ್ಟ್ಯಾಂಡರ್ಡಾಗಿ ಸಿಂಗಲ್ ಬ್ಯಾಟ್ರಿ ಕೊಡ್ತಾರೆ. ನಿಮಗೆ ಎರಡು ಬ್ಯಾಟ್ರಿ ಬೇಕು ಅಂದರೆ ಎರಡು ಬ್ಯಾಟ್ರಿನ ನೀವು ಪರ್ಚೇಸ್ ಮಾಡ್ಬೋದು. ಒಂದು ಬ್ಯಾಟ್ರಿ ಬಂದು one point five kilowatt hour capacity ಇರುತ್ತೆ. ನೀವು ಎರಡು ತಗೋತೀರ ಅಂದರೆ one point five plus one point five three kilowatt hour capacity ಇರುವಂಥ ಒಂದು ಬ್ಯಾಟ್ರಿ ಆಗುತ್ತೆ. ಸೊ ನೀವು ಸಿಂಗಲ್ ಬ್ಯಾಟ್ರಿ ತಗೋತೀರ ಅಂದರೆ ಎಪ್ಪತ್ತೈದು kilometre I D C range ಇರುತ್ತೆ. ನೀವು ಡಬಲ್ ಬ್ಯಾಟ್ರಿ ತಗೋತೀರ ಅಂದರೆ ನೂರ ನಲ್ವತ್ತಾರು kilometre I D C range ಇರುತ್ತೆ. ಇನ್ನು ಓಲಾ ಝೆಡ್ ಪ್ಲಸ್ ಈ ಗಾಡಿ ನಿಮಗೆ almost almost Ola S one Z ಥರನೇ ಇರುತ್ತೆ. ಟೆಕ್ನಿಕಲಿ ಎಲ್ಲ ಸೇಮ್ ಇರುತ್ತೆ. ಬಟ್ ಏನಂದರೆ ಸ್ವಲ್ಪ ಸಣ್ಣ ಪುಟ್ಟ ಲುಕ್ ವೈಸು ಚೇಂಜ್ ಆಗಿರುತ್ತೆ. ಎಸ್ಪೆಷಲಿ ಸೀಟು ಸ್ವಲ್ಪ ಆಲ್ಟರ್ ಮಾಡಿದ್ದಾರೆ. ಹಿಂದ್ಗಡೆ ಲಗೇಜ್ ಕ್ಯಾರಿಯರ್ಗೆ ಸ್ಪೇಸ್ ಕೊಟ್ಟಿದ್ದಾರೆ, ಸಿಂಗಲ್ ಸೀಟ್ ಮಾಡಿದ್ದಾರೆ. ಮತ್ತು ಫ್ರಂಟಲ್ಲೂ ಕೂಡ ಒಂದು ಲಗೇಜ್ ಕ್ಯಾರಿಯರ್ ಕೊಟ್ಟಿದ್ದಾರೆ, ಮೊಬೈಲ್ ಹೋಲ್ಡರ್ ಕೊಟ್ಟಿದ್ದಾರೆ. ಸ್ವಲ್ಪ ನೀವು ಯಾರಿಗೆ ಅಂದರೆ ಈ ಡೆಲಿವರಿ ಕೆಲಸ ಮಾಡೋರಿಗೆ ಯಾವ ಥರ ಕಸ್ಟಮೈಸ್ ಮಾಡಬೇಕು ಆ ಥರ ಒಂದು ಡೆಲಿವರಿ ಜಾಬ್ಗೆ ಕಸ್ಟಮೈಸ್ ಮಾಡಿರೋ ಥರ ಈ ಒಂದು ಗಾಡಿ ಕಾಣಿಸ್ತಾ ಇದೆ. ಅದಕ್ಕೋಸ್ಕರನೇ ಒಂದು ಐದು ಸಾವಿರ ರೂಪಾಯಿ ಜಾಸ್ತಿ ಮಾಡಿದರೆ. ಅದು ಬಿಟ್ಟರೆ ನಿಮಗೆ ಟೆಕ್ನಿಕಲಿ ಬ್ಯಾಟ್ರಿ ಇರ್ಬೋದು, ಮೋಟ್ರ್ ಇರ್ಬೋದು, ಎಲ್ಲ ಸೇಮ್ Ola S one ಝೆಡ್ಡಲ್ಲಿ ನಾವು ನೋಡೋದು ಅದನ್ನೇ one point five kilowatt hour capacity ಇರುವಂಥ ಒಂದು ಬ್ಯಾಟ್ರಿ ಇರುತ್ತೆ. ನಿಮಗೆ ಸಿಂಗಲ್ ತಗೋತೀರ ಸಿಂಗಲ್ ತಗೋಬೋದು, ಎರಡು ಬೇಕು ಅಂದರೆ ಎರಡು ಬ್ಯಾಟ್ರಿ ತಗೋಬೋದು.
ತ್ರೀ ಕಿಲೋವಾಟ್ ಕೆಪಾಸಿಟಿ ಇರುವಂಥ ಒಂದು ಮೋಟರ್ನ ಯೂಸ್ ಮಾಡಿರ್ತಾರೆ. ಸೊ ಸಿಂಗಲ್ ಬ್ಯಾಟ್ರಿಲಿ ಎಪ್ಪತ್ತೈದು ಕಿಲೋಮೀಟರ್ ರೇಂಜ್ ಇರುತ್ತೆ. ನೀವು ಡಬಲ್ ಬ್ಯಾಟ್ರಿ ತಗೋತೀರ ಅಂದರೆ ನೂರ ನಲ್ವತ್ತಾರು ಕಿಲೋಮೀಟರ್ I D C range ಇರುತ್ತೆ. ಟೆಕ್ನಿಕಲಿ ಎರಡು ಗಾಡಿಗಳು ಸೇಮ್ ಇರುತ್ತೆ. ಲುಕ್ ವೈಸು ನಿಮಗೆ ಯಾವ ಲುಕ್ ಬೇಕು, ಯಾವ ಥರ ಫೀಚರ್ಸ್ಗಳು ಬೇಕು, ಅದ್ರ ಮೇಲೆ ನೀವು ವೇರಿಯಂಟ್ನ ಸೆಲೆಕ್ಟ್ ಮಾಡ್ಕೋಬೋದು. ಈ ಗಾಡಿಗಳು ಬಂದು ಮೇ ಎರಡು ಸಾವಿರದ ಇಪ್ಪತ್ತೈದರ ಮೇಲೆ ಡೆಲಿವರಿ ಸ್ಟಾರ್ಟ್ ಆಗುತ್ತಂತೆ. ಈ ಗಾಡಿಗಳಿಗೂ ಕೂಡ ಬುಕ್ಕಿಂಗ್ ಸ್ಟಾರ್ಟ್ ಆಗಿದೆ. ನೀವೇನಾರ ಇಂಟ್ರೆಸ್ಟ್ ಇದ್ದರೆ ಈ ಗಾಡಿಗಳನ್ನ ತಗೋಬೇಕು ಅಂತ ಬೇಕಾದ್ರೆ ಇವಾಗ ಬುಕ್ಕಿಂಗ್ ಮಾಡ್ಬೋದು. ಡೆಲಿವರಿ ಬಂದು ಎರಡು ಸಾವಿರದ ಇಪ್ಪತ್ತೈದು ಮೇ ಮೇಲೆ. ಸೊ ನಿಮಗೆ ಆಲ್ಮೋಸ್ಟ್ ಒಂದು ನಾಲ್ಕೈದು ತಿಂಗಳು ವೆಯ್ಟ್ ಮಾಡಬೇಕು. ಫಸ್ಟು ola gigನ ಡೆಲಿವರಿ ಕೊಟ್ಬಿಡ್ತಾರೆ. ಅದಾಗಿ ಒಂದು ತಿಂಗಳು ಆದಮೇಲೆ ಈ ಗಾಡಿಗಳನ್ನ ಡೆಲಿವರಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಾದಮೇಲೆ ನೆಕ್ಸ್ಟ್ ಪ್ರಾಡಕ್ಟ್ ನಾನು ನಿಮ್ಗೆ ಹೇಳಿದೆ ಓಲಾ ಪವರ್ ಪೋರ್ಡ್ ಅಂತ. ಇದು ಸೇಮ್ ನಿಮಗೆ ಯು ಪಿ ಎಸ್ ಥರನೇ ಈ ಒಂದು ಡಿವೈಸ್ ಇರುತ್ತೆ. ನಿಮಗೆ ಸುಮ್ಮನೆ ಎಲೆಕ್ಟ್ರಿಕ್ ಬ್ಯಾಕಪ್ ಥರ ಇದನ್ನ ನೀವು ಯೂಸ್ ಮಾಡ್ಕೋಬೋದು. ಯು ಪಿ ಎಸ್ ಬ್ಯಾಟ್ರಿ ಥರ ನೀವು ಇದನ್ನ ಯೂಸ್ ಮಾಡ್ಕೋಬೋದು. ಇದು ಬಂದು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಲಾಂಚ್ ಆಗಿದೆ. ಇದು ಕೂಡ ನಿಮ್ಗೆ ಹೆಂಗೆ ಅಂದರೆ with battery and inverter, so ಎರಡೂ ಬರುತ್ತೆ. ಪೋರ್ಟಬಲ್ ಆಗಿರುತ್ತಂತೆ ಈ ಒಂದು ಇನ್ವರ್ಟರು ಮತ್ತು ಸ್ಮಾರ್ಟ್ ಆಗಿರುತ್ತಂತೆ. ಸೊ ಯಾವ ಥರ ಇರುತ್ತೆ ಏನು ಎತ್ತ ಅಂತ ನೋಡಬೇಕು. ಸಿಂಗಲ್ ಬ್ಯಾಟ್ರಿ, ಅದು ಕೂಡ ಎರಡು ಬ್ಯಾಟ್ರಿ ಆಪ್ಷನಲ್ಲಿ ಬರುತ್ತೆ. ನೀವು ಸಿಂಗಲ್ ಬ್ಯಾಟ್ರಿ ತಗೋತೀರ ಅಂದರೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಆಗುತ್ತೆ. ಸೊ ಸಿಂಗಲ್ ಬ್ಯಾಟ್ರಿಲಿ ಮೂರು ಅವರ್ ಬ್ಯಾಕಪ್ ಕೊಡುತ್ತಂತೆ. ನೀವು ಡಬಲ್ ಬ್ಯಾಟ್ರಿ ತಗೋತೀರಾ ಅಂದರೆ ಆರು ಅವರ್ವರೆಗೂ ಮನೆಯಲ್ಲಿ ನಾವು ಯು ಪಿ ಎಸ್ ಥರ ಯೂಸ್ ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ಸೊ ನೋಡಬೇಕು, ಕಾಂಪ್ಯಾಕ್ಟ್ ಆಗಿದೆ, ಪೋರ್ಟೇಬಲ್ ಆಗಿದೆ ಅಂತ ಹೇಳ್ತಿದ್ದಾರೆ. ಅದು ಯಾವ ಥರ ಇರುತ್ತೆ ಏನು ಎತ್ತ ಅಂತ ನೋಡಬೇಕು. ಏನು ola gig ಮತ್ತು ola S one Z L ನೋಡಿದೋ ಬ್ಯಾಟ್ರಿಗಳು ಅದೇ ಬ್ಯಾಟ್ರಿನ ಯೂಸ್ ಮಾಡಿದಾರೆ ಅಥವಾ ಬೇರೆ ಥರ ಬ್ಯಾಟ್ರಿ ಯೂಸ್ ಮಾಡಿದಾರೆ ಅಂತ ನೋಡಬೇಕಾಗುತ್ತೆ. ಮುನ್ನೂರು ಬಿಟ್ಟಂಥ ಒಂದಷ್ಟು ಕೆಲವೊಂದು ಫೋಟೋಗಳು ವೀಡಿಯೋಗಳು ನೋಡಿದಾಗ ಸೇಮ್ ಏನು ola gig ಮತ್ತು ola S one Z ಅಲ್ಲಿ ಇರೋಂಥ ಬ್ಯಾಟ್ರಿನೇ ಈ ಒಂದು ಇನ್ವರ್ಟರ್ಗೆ ನಾವು ಯೂಸ್ ಮಾಡ್ಬೋದು ಅಂತ ಅನಿಸ್ತಿದೆ. ಬಟ್ ಯಾವ ಥರ ಇರುತ್ತೆ ಏನೋ ಎತ್ತ ಅಂತ ನಾವು ಆ ಒಂದು ಬ್ಯಾಟ್ರಿಗಳು ಬಂದ ಮೇಲೆ ನಮ್ಗೆ ಗೊತ್ತಾಗುತ್ತೆ. ಇದಕ್ಕೂ ಕೂಡ ಇವಾಗ ಬುಕ್ಕಿಂಗ್ ಓಪನ್ ಆಗಿದೆ, ಇಷ್ಟ ಯಾರು ಬೇಕಾದ್ರೆ ಬುಕ್ ಮಾಡ್ಬೋದು. ಇದಿಷ್ಟು ಪ್ರಾಡಕ್ಟ್ನ ಓಲಾ ಕಂಪ್ನಿ ಇವಾಗ ರೀಸೆಂಟಾಗಿ ಲಾಂಚ್ ಮಾಡಿದ್ದಾರೆ. ಇದಾದಮೇಲೆ ಇವಾಗ ಓಲಾ ರೋಡ್ಸ್ಟರ್ದು ಕೂಡ ಒಂದಷ್ಟು ಟೀಸರ್ಗಳನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಅವ್ರದ್ದು ಶೇರ್ಸ್ ಏನಿದೆ, ಶೇರ್ಸ್ ವ್ಯಾಲ್ಯೂನ ಇನ್ಕ್ರೀಸ್ ಮಾಡ್ಕೊಳ್ಳೋಕ್ಕೋಸ್ಕರ ಜನರಲ್ಲಿ ಪಾಸಿಟಿವ್ ಆಗಿ ಒಂದು ಒಪಿನಿಯನ್ ಬರಲಿ ಅನ್ನೋದಕ್ಕೋಸ್ಕರ ಈ ಒಂದು ಲಾಂಚಸ್, ಈ ಒಂದು ಟೀಸರ್ಗಳನ್ನ ಬಿಡ್ತಿದ್ದಾರೆ. ಅದ್ರ ಜೊತೆಗೆ ಸ್ಟೋರ್ಸ್ಗಳನ್ನು ಕೂಡ ತುಂಬಾನೇ ಜಾಸ್ತಿ ಮಾಡ್ತೀವಿ ಮತ್ತು ಸರ್ವಿಸ್ಗಳು ಜಾಸ್ತಿ ಮಾಡ್ತೀವಿ, ಅದು ಕೂಡ ಡಿಸೆಂಬರ್ ಇಪ್ಪತ್ತಕ್ಕೆ ತಾರೀಕು ಓಪನ್ ಆಗ್ತಿದೆ ಅಂತ ಎಲ್ಲ ಹೇಳಿದ್ದಾರೆ. ಸೊ ಒಟ್ಟಿನಲ್ಲಿ ಅವ್ರದ್ದು ಶೇರ್ಸ್ನ ಪಾಸಿಟಿವ್ ಆಗಿ ಇಟ್ಕೊಳ್ಳೋಕೆ ಏನು ಮಾಡ್ಬೋದು ಆ ಥರ ಎಲ್ಲ ಕೆಲಸಗಳು ಇವಾಗ ಓಲಾ ಕಂಪ್ನಿಯವರು ಮಾಡಿದ್ದಾರೆ. ಓವರಾಲ್ ಆಗಿ ಮೂರು ಪ್ರಾಡಕ್ಟು ಸ್ವಲ್ಪ ಯುನೀಕ್ ಆಗಿದ್ದಾವೆ. ನನಗೆ ಪರ್ಸ್ನಲಿ ಕಾನ್ಸೆಪ್ಟ್ ತುಂಬ ಇಷ್ಟ ಆಯಿತು. ಅವರು ಏನು ಈ ಥರ ತರಬೇಕು ಮಾರ್ಕೆಟ್ಗೆ ಅಂತ ಅಂದ್ಬಿಟ್ಟು ಯೋಚನೆ ಮಾಡಿದ್ದಾರೆ. ಸ್ವಲ್ಪ ನನಗೆ ಆ ಕಾನ್ಸೆಪ್ಟ್ ಬಗ್ಗೆ ತುಂಬ ಇಷ್ಟ ಆಯಿತು. ola gig ಬಂದು ಬಿ ಟು ಬಿ ಅಂತ ಹೇಳ್ತಿದ್ದಾರೆ. ಸೂಲೋ ಯಾವ ಥರ ವರ್ಕ್ ಆಗ್ತಿದೆ, ನಾವು ಕ್ಯೂ ಆರ್ ಕೋಡ್ ಮುಖಾಂತರ ಸ್ಕ್ಯಾನ್ ಮಾಡಿ ಹೆಂಗೆ ನಾವು ಗಾಡಿನ ಓಡಿಸ್ಬೋದು, ಅದೇ ಥರ ಓಲಾ ಗಿಗ್ನ ಕೂಡ ನಾವು ಅದೇ ಥರನೇ ರೆಂಟಲ್ ತಗೊಂಡು ಕ್ಯೂ ಆರ್ ಕೋಡ್ ಮುಖಾಂತರ ಸ್ಕ್ಯಾನ್ ಮಾಡಿ ಗಾಡಿನ ನಾವು ಓಡಿಸ್ಬೋದು. ಬಟ್ ಅದು ಯಾವ ಥರ ಇರುತ್ತೆ, ಓಲಾ ಓಲಾ ಕಂಪ್ನಿಯವರನ್ನೇ ರೆಂಟ್ ಕೊಡ್ತಾರೆ ಅಥವಾ ಬೇರೆ ಥರ್ಡ್ ಪಾರ್ಟಿ ಮುಖಾಂತರ ನಾವು ರೆಂಟ್ ತಗೋಬೇಕಾ ಏನು ಎತ್ತ ಅಂತ ನಾವು ಫ್ಯೂಚರಲ್ಲಿ ಈ ಗಾಡಿಗಳು ಬಂದ ಮೇಲೆ ಗೊತ್ತಾಗುತ್ತೆ.
ಯಾರಾದರೂ ನೀವು ಪ್ರೈವೇಟಾಗಿಯೇ ತಗೋಬೇಕು ಈ ಗಾಡಿನ ಅಂದರೆ ಬೇಕಾದ್ರೆ ಇವಾಗ ಬುಕ್ಕಿಂಗ್ ಮಾಡಿ ಬುಕ್ಕಿಂಗ್ ಮಾಡಿ ಬೇಕಾದ್ರೆ ನೀವು ತಗೋಬೋದು. ನನಗೆ ಯೋಚನೆ ಇರೋದೇನೆಂದರೆ, ಓಕೆ ಗಾಡಿ ಏನೋ ಚೆನ್ನಾಗಿದೆ ನೋಡೋಕ್ಕೆಲ್ಲ, ಸರ್ವಿಸು ಮತ್ತು ಕ್ವಾಲಿಟಿ ಯಾವ ಥರ ಇರುತ್ತೆ ಗಾಡಿ ಅನ್ನೋದಷ್ಟೇ ಯೋಚನೆ. ಜೊತೆಗೆ ನನಗೆ ಸಿಕ್ಕಿದಂಥ ಒಂದಷ್ಟು ಇನ್ಫಾರ್ಮೇಷನ್ ಪ್ರಕಾರ ಈ ಗಾಡಿಗಳು ಬಂದು ಒಂದು ಓಲಾ ಫ್ಯಾಕ್ಟ್ರಿಲಿ ಮ್ಯಾನುಫ್ಯಾಕ್ಚರ್ ಆಗಲ್ವಂತೆ, ಇದೆಲ್ಲ ಇಂಪೋರ್ಟ್ ಮಾಡಿಸ್ಕೊಳ್ಳೋವಂಥ ಗಾಡಿಗಳಂತೆ, ಯಾವುದೋ ಕಂಟ್ರಿ ಮುಖಾಂತರ, ಎಸ್ಪೆಷಲಿ ಚೀನಾನೇ ಇರ್ಬೋದು, ಗೊತ್ತಿಲ್ಲ, ಇದು ಯಾವುದೇ ಥರ ಅಫಿಷಿಯಲ್ ಆಗಿ ಬಂದಿರೋಂಥ ನ್ಯೂಸ್ ಅಲ್ಲ. ಬಟ್ ಕೆಲವೊಬ್ಬರು ಹೇಳಿರೋ ಪ್ರಕಾರ ಈ ಗಾಡಿಗಳನ್ನ ಬೇರೆ ಕಂಟ್ರಿಯಿಂದ ಇಂಪೋರ್ಟ್ ಮಾಡ್ಕೋತಿದ್ದಾರೆ. ಇಂಪೋರ್ಟ್ ಮಾಡಿಕೊಂಡು ಫ್ಯಾಕ್ಟ್ರಿ ಆ ಫ್ಯಾಕ್ಟ್ರಿಲಿ ಅಸೆಂಬ್ಲಿ ಮಾಡಿ ಬ್ಯಾಟ್ರಿಗಳನ್ನ ಇವ್ರದೇ ಹಾಕೋತಿದ್ದಾರೆ. ಬ್ಯಾಟ್ರಿ ಬಿಟ್ಟರೆ ಮಿಕ್ಕಿದೆಲ್ಲ ಪಾರ್ಟ್ಸ್ ಎಲ್ಲ ಬಂದು ಬೇರೆ ಕಂಟ್ರಿ ಗಾಡಿಗಳ್ದು ಇಂಪೋರ್ಟ್ ಮಾಡ್ಕೋತಿದ್ದಾರೆ ಹೋಲ್ಸೇಲಲ್ಲಿ ಅಂತ ಹೇಳ್ತಿದ್ದಾರೆ. ಸ್ವಲ್ಪ ಇನ್ವೆಸ್ಟರ್ಸ್ದು ಪ್ರೆಷರ್ ಇರೋದ್ರಿಂದ ಸಡನ್ನಾಗಿ ಅವ್ರಿಗೆ ಮ್ಯಾನುಫ್ಯಾಕ್ಚರಿಂಗ್ ಸೆಟಪ್ ಮಾಡೋಕ್ಕಾಗಿಲ್ಲ. ಅದಕ್ಕೋಸ್ಕರ ಈ ಗಾಡಿನ ಲಾಂಚ್ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿ ಬೇರೆ ಕಂಟ್ರಿಯಿಂದ ಇಂಪೋರ್ಟ್ ಮಾಡಿಸ್ಕೊಂಡು ಈ ಗಾಡಿಗಳನ್ನ ಅಸೆಂಬ್ಲಿ ಮಾಡಿ ಮಾರ್ತಾರೆ ಅಂತ ಹೇಳ್ತಿದ್ದಾರೆ. ನೋಡಬೇಕು ಏನು ಎತ್ತ ಅಂತ ಗಾಡಿಯ ಕ್ವಾಲಿಟಿ ನೋಡಬೇಕು ಮತ್ತು ಸರ್ವಿಸ್ ಯಾವ ಥರ ಇರುತ್ತೆ. ಸರ್ವಿಸ್ ಮೇನಾಗಿ ತುಂಬ ಇಶ್ಯೂ ಬರ್ತಾ ಇರೋದು, ಸರ್ವಿಸ್ ಎಲ್ಲ ಇಂಪ್ರೂವ್ ಆಗುತ್ತಾ ಇಲ್ವಾ ನೋಡೋಣ, ಮತ್ತು ಗಾಡಿ ಕ್ವಾಲಿಟಿ ಯಾವ ಥರ ಇರುತ್ತೆ ಅಂತ ಗಾಡಿ ಬಂದ ಮೇಲೆ ನೋಡೋಣ. ಇದಿಷ್ಟು ಈ ಒಂದು ಗಾಡಿ ಬಗ್ಗೆ ಮತ್ತು ಈ ಒಂದು ಲಾಂಚಸ್ ಬಗ್ಗೆ ನನ್ನ ಒಂದು ಅಪ್ಡೇಟು. ನಿಮ್ಗೆ ಏನು ಅನ್ಸುತ್ತೆ ಈ ಒಂದು ಗಾಡಿಗಳ ಬಗ್ಗೆ ಅಂತ ಕಮೆಂಟ್ ಮಾಡಿ. ಮತ್ತು ಜೊತೆಗೆ ನಮ್ಮ ಚಾನಲ್ ಬಂದು ಇವಾಗ ಇಪ್ಪತ್ತೈದು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಆಗಿದೆ. ಯಾರ್ಯಾರು ತುಂಬ ದಿನದಿಂದ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಸರಿಯಾಗಿ ಮಾಡಲಿ ಮಾಡ್ದೋಗ್ಲಿ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ, ಓ ಇದೇ ಥರ ಸಪೋರ್ಟ್ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಬೇರೆ ಥರ ವಿಡಿಯೋಗಳು ಮಾಡೋಕ್ಕೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಸೊ ಒಂದಲ್ಲ ಒಂಥರ ಒಳ್ಳೆ ಕಂಟೆಂಟ್ ಕೊಟ್ಟೆ ಕೊಡ್ತೀನಿ. ಜೊತೆಗೆ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ಹಾಗೆ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಹೇಳ್ತಾ ಇವತ್ತಿನೊಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಕಂಟೆಂಟಲ್ಲಿ.